Hi Shru.
Hi Deepak.
ಏನು ಮಾಡ್ತಿದ್ಯಾ?
Instagram shopping.
Instagram shopping, really? 15ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಒಂದು ಓ ಹಿಂಗೆಲ್ಲ ಮಾತಾಡೋಂಗಿಲ್ವಲ್ಲ, ಸಾರಿ ಶ್ರುತಿ ಅವರೇ, ನಂಗೆ ಗೊತ್ತು ನೀವು ದೊಡ್ಡ ಸ್ಟಾರ್ ಅಂತ, ಆದರೆ 15ನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ.
ಗೊತ್ತಲ್ಲ?
ಗೊತ್ತಾ?
ಸಿನಿಮಾ ಹೆಸರೇನು ಹೇಳು? ಸಾರಾಂಶ.
ಸಾರಾಂಶ. ಸಿನಿಮಾದ ಬಗ್ಗೆ ಸ್ವಲ್ಪ ಪ್ರಮೋಷನ್ ಮಾಡಬೇಕಲ್ವಾ?
ಅದಕ್ಕೆ ತಾನೇ ಕೂತಿದ್ದೀನಿ ಇನ್ಸ್ಟಾಗ್ರಾಮ್ ಅಲ್ಲಿ.
ಇನ್ಸ್ಟಾಗ್ರಾಮ್ ಶಾಪಿಂಗು ಅಂತ, what are you talking about?
See, ನಶೆಯೋ ನಕಾಶೆಯೋ ಎಷ್ಟು ಲೈಕ್ಸ್ ಬಂದಿದೆ ನೋಡು.
Oh, ನಶಿಯೋ ನಕಾಶ್, not bad. ಏ Aparichita also interesting, not bad at all. ಇದೆಲ್ಲ ಸರಿ, ಸೂರ್ಯ ವಸಿಷ್ಠ ಇಲ್ಲಿ director of the film.
Director,
ನನಗೆ ಗೊತ್ತು ಎಲ್ಲಿದ್ದಾನೆ ಅಂತ. Come come, let's see.
ನನ್ನ ಫೋನ್ ಕೊಡು.
Take it, take it, take it, take it, take it.
ನೀನು ಲೆಫ್ಟ್ ಬ್ಯಾಲೆನ್ಸ್ ಮಾಡು ಅಲ್ಲ ರೈಟ್ ಬ್ಯಾಲೆನ್ಸ್ ಮಾಡು, ಕವರ್ ಮಾಡ್ತಾ ಇರ್ತೀಯಲ್ಲ ಕಣೋ ನೀನು.
I Swami,
ಸೂರ್ಯ
15ನೇ ತಾರೀಕು ಫಿಲಮ್ ರಿಲೀಸ್ ಇಟ್ಕೊಂಡು ನೀವು ಒಳಗಡೆ ಕೂತ್ಕೊಂಡಿದ್ರೆ ಹೇಗೆ?
ಏನ್ ಮಾಡ್ತಿದ್ದೀರಾ?
ಸ್ವಲ್ಪ ಹೊರಗೆ ಬನ್ನಿ. ಥಿಯೇಟ್ರಲ್ಲಿ ನಾವೆಲ್ಲ ನಿಂತ್ಕೊಂಡಿರ್ತೀವಿ ಸಿನಿಮಾ ಶೋ ಆದ್ಮೇಲೆ ಅಂತ ಎಲ್ಲರೂ ಅನ್ಕೊಂಡಿರ್ತಾರೆ. ಇವರು ನಮ್ಮ ಡೈರೆಕ್ಟ್ರು.
ಆಕ್ಟರ್ ಕೂಡ, ಹೀರೋ ಕೂಡ, ಲಿರಿಸಿಸ್ಟ್ ಕೂಡ.
ಏನ್ ಮಾಡ್ತಾ ಇದ್ದೀರಪ್ಪ?
ನೀವು ಮಾಡದೇ ಇರೋ ಕೆಲಸ ನಾವು ಮಾಡ್ತಿದೀವಿ, ಪ್ರಮೋಷನ್.
ದಯವಿಟ್ಟು ಮಾಡಿ.
ಸೊ
ಎಲ್ಲ ಡೆಲಿವರಬಲ್ಸ್ ಕಳಿಸೋ ಅಷ್ಟೊತ್ತಿಗೆ ನನ್ನ ಜೀವ ಹೋಗುತ್ತೆ, ಹಂಗಾಗಿದೆ ಪರಿಸ್ಥಿತಿ. So much work. Trailer final ಮಾಡ್ತಾ ಕೂತಿದ್ದೀನಿ.
ಡೈರೆಕ್ಟರ್ ಆಗೋದು ಸಣ್ಣ ವಿಷಯ ಅಲ್ಲ, ನಾವೆಲ್ಲ ಆಕ್ಟರ್ಸ್ಗಳು ಸ್ವಲ್ಪ ಈಸಿ.
ಇವಾಗ ಕರೆಕ್ಟಾಗಿ ಸಾರಾಂಶ ಅಂದ್ರೆ ಏನು ಅನ್ನೋದನ್ನ ಡೈರೆಕ್ಟರ್ನೇ ಕೇಳ್ಬೋಣ.
ಓಕೆ,
ಸಾರಾಂಶ, ಒಂದು ಕಥೆ ಪುಸ್ತಕ ಓದಿದಾಗ ಅಥವಾ ಒಂದು ಕಥೆ ಕೇಳಿದಾಗ ಕೊನೆಯಲ್ಲಿ ನಮ್ಮ ಹತ್ರ ಉಳ್ಕೊಳ್ಳೋದೇನು?
ಸಾರಾಂಶ.
ಅದರದ್ದು ಸಾರದ ಅಂಶ, some emotion that remains. So ಬರಹಗಾರನ ಕಥೆ ಆದ್ರಿಂದ ಕೊನೆಯಲ್ಲಿ ಈ ಸಿನಿಮಾ ನೋಡಾದ್ಮೇಲೆ ಒಂದು ಬುಕ್ ರೀಡಿಂಗ್ ಎಕ್ಸ್ಪೀರಿಯನ್ಸ್ ಥರನೇ ಅದ್ರದ್ದೊಂದು ಸಾರ ತೊಗೊಂಡೋಗ್ಬೇಕು, ಅದ್ರದ್ದೊಂದು ಅಂಶ ತೊಗೊಂಡೋಗ್ಬೇಕು. ಅದಕ್ಕೋಸ್ಕರ ಸಾರಾಂಶ.
ಈ ಕಥೆನಲ್ಲಿ, ಈ ಸಿನಿಮಾದಲ್ಲಿ ನಾನೇ ಬರಹಗಾರನ ಪಾತ್ರ ಮಾಡಿರೋದು. ಆ್ಯಂಡ್ ಬರಹಗಾರನ ಪಾತ್ರ ನಾನು ಮಾಡಿದ್ದೀನಿ ಅಂತ ಏನೋ ಸ್ವಲ್ಪ ಗ್ರೇಡ್ ತೊಗೊಳ್ಳೋಣ ಅಂದರೆ, ಈ ವ್ಯಕ್ತಿ ಡೈರೆಕ್ಷನ್ ಜೊತೆಗೆ ಆ್ಯಕ್ಟಿಂಗು ಮಾಡಿಬಿಟ್ಟು ನನ್ನ ಮುಖಾಮುಖಿಯಾಗೋ ಒಂದು ಕ್ಯಾರೆಕ್ಟರ್ನ ಪಾತ್ರ ವಹಿಸಿದ್ದಾರೆ. ಬಟ್ ಕ್ಯಾರೆಕ್ಟರ್ ಬಗ್ಗೆ ಒಂದು ಸ್ವಲ್ಪ ಹೇಳಿ ಸ್ವಾಮಿ, ಅಭಯ್ ಯಾರು?
ಅಭಯ್ ಹೆಂಗೆ ಹೇಳೋದು, ಎಲ್ಲ ಕ್ಯಾರೆಕ್ಟರ್ಗಳನ್ನು ಈ ಕಥೆನಲ್ಲಿ ತಮ್ಮದೇ ಆದ ಒಂದು ಗೊಂದಲದಲ್ಲಿ ಸಿಕ್ಕಾಕೊಂಡಿರುವಂಥ ಸನ್ನಿವೇಶ. ಸೊ ಅವರವರ ಎಮೋಷನಲ್ ಬ್ಯಾಗೇಜಸ್ ಏನಿದೆ ಅದಕ್ಕೆ ಇವಾಗ ನಾವು ಕ್ಲೋಜರ್ ಅಂತ ಏನು ಹೇಳ್ತೀವಿ, ನಮಗೆ ಬೇಕಾದ ಒಂದು ಮುಕ್ತಾಯ, ಯಾವುದೋ ಒಂದು ಜೀವನದ ಒಂದು ಚಾಪ್ಟರ್ ಇನ್ಕಂಪ್ಲೀಟ್ ಆಗಿ ಉಳ್ಕೊಂಡಿರುತ್ತೆ, ಅದನ್ನು ಕಂಪ್ಲೀಟ್ ಅಂತ ಅನ್ಕೊಂಡು ಮುಂದಕ್ಕೆ ಹೋಗೋದಕ್ಕೆ ಕ್ಲೋಜರ್ ಅಂತ ಬೇಕಾಗತ್ತೆ, ಒಂದು ಮುಕ್ತಾಯ ಅಂತ ಬೇಕಾಗತ್ತೆ. ನಮಗೆ ಬೇಕಾಗಿರೋ ಮುಕ್ತಾಯ ನಮ್ಮ ಕಥೆ ಬೇರೆ ಯಾರೋ ಬರೀತಾ ಇದ್ರೆ ಹೇಗೆ ಪಡ್ಕೊಳ್ಳೋದು? ಪ್ರತಿ ಕ್ಯಾರೆಕ್ಟರ್ಗೂ ಅದೊಂದು ಗೊಂದಲ ಇರುತ್ತೆ.
ಅದೇ ಥರ ಸಿಲುಕೊಂಡು ತನ್ನ ಮುಕ್ತಾಯವನ್ನು ಹುಡುಕ್ತಾ ಇರುವಂಥ ಒಬ್ಬ ಮನುಷ್ಯ ಅಭಯ್.
ಅಭಯ್.
ಅವನ ಜೀವನದಲ್ಲಿ ಅವನೊಬ್ಬ ಪಾತ್ರ, ಆಕ್ಚುಲಿ ಕಥೆಗಾರ ಇನ್ನೊಬ್ಬ ಅನ್ನೋ ಒಂದು ಸಂಗತಿ ಬರೋದು ತೇಜಸ್ವಿ ಪಂಡಿತ್ ಪಾತ್ರದಿಂದ.
ತೇಜಸ್ವಿ ಪಂಡಿತ್ ನನ್ನ ಪಾತ್ರದ ಹೆಸರು. ನಾನೊಬ್ಬ CA ಆಗಿ ಪಾತ್ರ ನಿರ್ವಹಿಸಿದ್ದೀನಿ. CAಗಳು ಏನು ಮಾಡ್ತಾರೆ, ಬೆಳಗಿನ ಸಂಜೆ ಒಂದೇ ಜಾಗದಲ್ಲಿ ಕೂತಿರ್ತಾರೆ. ಅದಕ್ಕೆ ಒಂದು 20 kg ದಪ್ಪ ಆಗಿದ್ದೆ. ಆದರೆ ಏನು ಮಾಡೋದು, ಪಕ್ಕದಲ್ಲಿ ಸುಂದರವಾಗಿರೋರೊಬ್ರು ನಿಂತಿದ್ದಾಗ ಅವ್ರ ಬಗ್ಗೆ ಮಾತಾಡದೇ ಇರೋಕ್ಕಾಗತ್ತಾ? ಮಾಯಾ, ಮಾಯೆ ಯಾರು ಕೇಳೋಣ.
ಮಾಯಾ.
ಸೊ ಮಾಯಾ ಒಬ್ಳು ಕಲಾವಿದೆ. ಅವಳಿಗೆ ಎಲ್ಲ ಕಲಾವಿದ್ರ ಥರಾನೇ ಅವಳು ಕೂಡ ತುಂಬ ಯೋಚನೆ ಮಾಡೋದು ಮನಸ್ಸಿಂದ. ನಾವೆಲ್ಲರೂ ಯೋಚನೆ ಮಾಡೋದು ಫಸ್ಟ್ ಇಲ್ಲಿಂದ ತಾನೆ, ಹೃದಯದಿಂದ.
ಹೃದಯದಿಂದ,
ಓ, ನಾಟ್ ಮನಸ್ಸು, ಹೃದಯದಿಂದ.
ಡೈರೆಕ್ಷನ್ ಇಲ್ಲೂ ಮಾಡ್ತವ್ರಪ್ಪ. ಹ್ಞೂ.
ಆ್ಯಂಡ್ ನನಗೆ ಆ್ಯಕ್ಚುಲಿ ಅವಳು ತುಂಬ ಹತ್ರವಾಗಿರೋ ಕ್ಯಾರೆಕ್ಟ್ರು, because ನಾನು ಹೇಗೋ ಆಲ್ಮೋಸ್ಟ್ ಸೇಮ್ is ಮಾಯಾ. ಹಾಗಾಗಿ ಜಾಸ್ತಿ ನನಗೆ ಕಷ್ಟ ಏನು ಅನಿಸ್ಲಿಲ್ಲ ಮಾಯಾ ಪ್ಲೇ ಮಾಡೋಕ್ಕೆ. ಅವಳು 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 ಮಾಡಿರುವಂಥದ್ದು ಒಂದು ಸಾಂಗ್ ಕೂಡ ಇದೆ, ನಶೆಯೋ ನಕಾಶೆಯೋ ಅಂತ. ಅದ್ರ ಬಗ್ಗೆ ಮಾತಾಡಿದ್ವಲ್ಲ ಫಸ್ಟಲ್ಲಿ. ಸೊ ಆ ಹಾಡಂತೂ ನನ್ನ one of my most favourite songs.
Clap board productions YouTube ಚಾನಲ್ಲಿ 2 ಹಾಡು ರಿಲೀಸ್ ಆಗೋಗಿದೆ, ನಶೆಯೋ ನಕಾಶೆಯೋ, ಅಪರಿಚಿತ.
ಹೌದು,
ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಆ್ಯಂಡ್ 100% ನೀವು ನಿಮ್ಮ ಕಾರಲ್ಲಿ ಅಲ್ಲ ಬೈಕಲ್ಲಿ ಏನಾದರೂ ಡ್ರೈವ್ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಎಲ್ರಿಗೂ ಒಂದು ಅಭ್ಯಾಸ ಇದೆಯಲ್ಲ, ಇಯರ್ಫೋನ್ಸ್ ಹಾಡು ಕೇಳೋದು, ಇಯರ್ಫೋನ್ಸ್ ಹಾಕ್ಕೊಂಡು ಅಥವಾ ಕಾರಲ್ಲಿ ಹಾಡು ಕೇಳೋದು.
ಮುಂದುವರ್ಸಿ.
ನಮ್ಮ ಸಿನಿಮಾದ ಎರಡೂ ಹಾಡುಗಳು ಕೂಡ have this beautiful effect. ನೀವು ಸಖತ್ ಟ್ರಾಫಿಕಲ್ಲಿ ಹೋಗ್ತಾ ಇರ್ತೀರಾ, ಅಯ್ಯೋ ಯಾರೋ ಒಬ್ಬ ಡಬ್ಬಾ ಥರ ಓಡಿಸ್ತಾ ಇದ್ದಾನೆ ನಿಮ್ಮ ಮುಂದೆ. ಆದರೆ ನೀವು ಅಪರಿಚಿತ ಅಥವಾ ನಶೆಯೋ ನಕಾಶೆಯೋ ಹಾಡು ಹಾಡಿದ ತಕ್ಷಣ, ಹಾಕಿದ ತಕ್ಷಣ ಸಡನ್ ಆಗಿ ನಿಮ್ಮ ಮೂಡ್ ಚೇಂಜ್ ಆಗೋಗುತ್ತೆ.
ಯಾರು ಹೆಂಗ್ ಬೇಕಾದ್ರೂ ಓಡಿಸ್ಲಿ, ನಾನು ಮುಖ್ಯ, ನನ್ನ ಕನಸು ನನಗೆ ಮುಖ್ಯ, ನನ್ನ ಸ್ಯಾನಿಟಿ, ನನ್ನ ಪೀಸ್ ಆಫ್ ಮೈಂಡ್ ನನಗೆ ಮುಖ್ಯ ಅಂತ ಖುಷಿಯಾಗಿ ನೀವು ಗಾಡಿ ಓಡಿಸ್ಬೇಕಂದ್ರೆ ಈ ಹಾಡನ್ನ ನೀವು ಪ್ಲೇಲಿಸ್ಟ್ ಅಲ್ಲಿ ಹಾಕೊಂಡ್ರೆ ನೀವು ಆರಾಮಾಗಿ ಓಡಿಸ್ತೀರಾ ಗಾಡಿ.
ಸೊ ಎಕ್ಸಾಕ್ಟ್ಲಿ 100%
ಈ ಹಾಡನ್ನ ಬರೆದಿರೋದು ಯಾರು? ಅಪರಿಚಿತ ಅನ್ನೋ ಹಾಡನ್ನು ಬರೆದಿರೋರು ಸೂರ್ಯ ವಸಿಷ್ಠ. ಹಾಗೆ ನಶೆಯೋ ನಕಾಶೆಯೋ ಅನ್ನೋ ಹಾಡನ್ನು ಬರೆದಿರೋರು,
ಪ್ರಮೋದ್ ಮರವಂತೆ
ಪ್ರಮೋದ್ ಮರವಂತೆ.
ಹಾಡಿರೋದು
ಎರಡೂ ಹಾಡುಗಳನ್ನ ಹಾಡಿರೋದು ಮಾಧುರಿ ಶೇಷಾದ್ರಿ.
ಮಾಧುರಿ.
ನೀವೆಲ್ಲ ತುಂಬಾ ಇಷ್ಟಪಟ್ಟು ತುಂಬಾ ಪ್ರೀತಿಸುವಂಥ ಧ್ವನಿ. ಆ ಧ್ವನಿಯಲ್ಲೇ ನಿಮಗೆ ಈ ಹಾಡುಗಳನ್ನ ತಂದಿದ್ದೀವಿ. ಉದಿತ್ ಹರಿದಾಸ್ ಸಂಗೀತ ಸಂಯೋಜನೆ ಮಾಡಿದ್ದಾರೆ, ಬಹಳ ಸುಂದರವಾಗಿ ಮಾಡಿದ್ದಾರೆ. ಆ್ಯಂಡ್ ಅಪರಾಜಿತ್ ಹಿನ್ನೆಲೆ ಸಂಗೀತ ಕೊಟ್ಟಿದ್ದಾರೆ. ಅದನ್ನ ನೀವು ಆ ಸಿನಿಮಾನಲ್ಲೇ ನೋಡ್ತೀರಾ. ಬಟ್ ಈ ಹಾಡುಗಳು ನಮ್ಮ ಇನ್ವಿಟೇಷನ್ ನಮ್ಮ ಸಿನಿಮಾ ನೋಡೋದಕ್ಕೋಸ್ಕರ ಈಗ ಆಲ್ರೆಡಿ ಯೂಟ್ಯೂಬ್ನಲ್ಲಿದೆ, ಕ್ಲಾಪ್ ಬೋರ್ಡ್ ಪ್ರೊಡಕ್ಷನ್ಸ್ನಲ್ಲಿದೆ. ಇನ್ನೊಂದು ಹಾಡು ಕೂಡ ಆದಷ್ಟು ಬೇಗ ನಿಮ್ಮ ಮುಂದೆ ಬರುತ್ತೆ. ಅದೊಂಥರ ಬ್ಯೂಟಿಫುಲ್, ನೀವು ಒಂದು ಟ್ರಾವೆಲ್ ರೀಲ್, ಒಂದು ಲೈಫ್ ಸ್ಟೈಲ್ ರೀಲ್ ಮಾಡೋದಕ್ಕೆ ತುಂಬ ಇಷ್ಟಪಡುವಂಥ ಹಾಡದು. ಇವೆರಡು ಅಫ್ಕೋರ್ಸ್ ಶ್ರುತಿ ಡ್ಯಾನ್ಸ್ ಮಾಡಿರೋ ಹಾಡು ನಶೆಯೋ ನಕಾಶೆಯೋನಲ್ಲಿ ನೀವು ತುಂಬ ರೀಲ್ಸ್ ಮಾಡೋಕ್ಕೆ ಇಷ್ಟಪಡ್ತೀರಾ ಅಂತ ನನಗೆ ಅನ್ಸುತ್ತೆ. Go ahead, use it, be creative and we will love to see ನೀವೇನು ಕ್ರಿಯೇಟ್ ಮಾಡ್ತೀರಾ ಅನ್ನೋ ನಾವು ಖುಷಿಯಾಗಿ ನೋಡ್ತೀವಿ.
ಈಗ ನಮ್ಮ ಸಿನಿಮಾದಲ್ಲಿ ಟೀಮ್ ಬಹಳ ಇಂಪಾರ್ಟೆಂಟ್. ಪ್ರತಿ ಸಿನಿಮಾದಲ್ಲೂ ಒಂದು ಟೀಮ್ ಬಹಳ ಇಂಪಾರ್ಟೆಂಟ್ ಅಲ್ಲ.
ಖಂಡಿತ.
ಸೊ ನಮ್ಮ ಸಿನಿಮಾದಲ್ಲಿ ನಮ್ಮ DOP mister Ananth ಬಗ್ಗೆ ಸ್ವಲ್ಪ ಮಾತಾಡೋದಾದ್ರೆ ಏನು?
ಅನಂತ್ ನನಗೆ ಪರಿಚಯ ಆಗಿದ್ದು ಇನ್ನೊಂದು ಶಾರ್ಟ್ Film ಸೆಟ್ಟಲ್ಲಿ ಅಸಿಸ್ಟೆಂಟ್ ಸಿನಿಮಾಟೋಗ್ರಫರ್ ಆಗಿ ಕೆಲಸ ಮಾಡ್ತಾ ಇದ್ದ. ಆತ ಕೆಲಸ ಮಾಡ್ತಾ ಇದ್ದಿದ್ದ ರೀತಿ ನೋಡಿ ನನಗೆ ಬಹಳ ಬಹಳ ಖುಷಿ ಆಯಿತು.
ಒಂದ್ ದಿವಸ ಹಿಂಗೆ ಕಾಫಿ ಕುಡಿಯೋಣ ಅಂತ ಕರೆದು, ಈ ಥರ ಪ್ಲ್ಯಾನ್ ಮಾಡ್ತಾ ಇದೀನಿ ಒಂದು ಫಿಲ್ಮು, ನೀನು DOP ಆಗ್ತೀಯಾ, will you be the cinematographer ಅಂತ.
ಯಾವನ್ ಗುರು ಇಲ್ಲ ಅಂತಾನೆ. ಹಾಂ, ಇರಿ ಬಿಡಿ, ಹಾಂ ಹೇಳಿ.
But he took time. Is like, ನಾನು ಅದಕ್ಕೆ ರೆಡಿ ಇದೀನೋ ಇಲ್ಲೋ, ಸಿಮಿಲರ್ ತೇಜಸ್ವಿಗಿರುವಂಥ ಒಂದು ಗೊಂದಲ. ಅದನ್ನ ನಾನು
ಅಯ್ಯೋ, ಅದು ಬರೀ ಪಾತ್ರದಲ್ಲಿ ಇದ್ದಿದ್ದು, ನನಗೇನು ಗೊಂದಲ ಇರಲಿಲ್ಲ. ಇವ್ರು ಹೇಳಿದ್ರು ನಾನು ಒಂದು ತಪ್ಕೊಂಡ್ಬಿಟ್ಟೆ.
ತೇಜಸ್ವಿ ಅನ್ನೋ ಪಾತ್ರಕ್ಕೆ ಒಂದು ಗೊಂದಲ ಬರುತ್ತೆ ಸಿನಿಮಾದಲ್ಲಿ. ದ್ವಂದ್ವ ಅನ್ನೋದು ಎರಡು ಥರ. ಒಂದು ಹೊರಗಡೆ ನಮ್ಗೆ ಏನು ಮಾಡಬೇಕು ಗೊತ್ತಿರುತ್ತೆ, ಹೊರಗಡೆ ಒಂದು ಸಿಸ್ಟಮ್ ಗೆಲ್ಲೋದು ಒಂದು ಚಾಲೆಂಜ್ ಆಗಿರುತ್ತೆ. ಇನ್ನೊಂದು ಒಳಗಡೆ ಇರುವಂಥದ್ದು ಒಂದು ಆಸೆ, ಒಂದು ಹಾಬಿ, ಒಂದು ಇಂಟ್ರೆಸ್ಟ್, ಒಂದು ಕನಸು ಅಂತ ಇರುತ್ತೆ. ಒಂದ್ ದಿವಸ ಅದೇ ಕನಸು ಬಾಗಿಲು ತೆಗೆದು ಕರ್ಕೊಳಕ್ ಶುರು ಮಾಡಿದಾಗ ನಾವು ಅದಕ್ಕೆ ರೆಡಿ ಇದೀವೋ ಇಲ್ವೋ, ನಾವು ನಮಗೆ ಅದು ಬೇಕೋ ಬೇಡೋ, ನಮ್ಮನ್ನ ನಾವು ಅರ್ಥ ಮಾಡ್ಕೊಳ್ಳೋ ಒಂದು ಚಾಲೆಂಜ್ ಕ್ರಿಯೇಟ್ ಆಗುತ್ತೆ. ಅದೇ ರೀತಿ ಅನಂತ್, ನಾನು ರೆಡಿ ಇದೀನೋ ಗೊತ್ತಿಲ್ಲ ಸೂರ್ಯ, ಒಂದೆರಡು ದಿನ ಟೈಮ್ ಕೊಡಿ, 2 ದಿನ ಆದ್ಮೇಲೆ ಮಾಡ್ತೀನಿ. I mean, ಅವ್ನ ಅಬಿಲಿಟಿ ಮೇಲೆ ನನಗೆ ಪೂರ್ತಿ ಕಾನ್ಫಿಡೆನ್ಸ್ ಇತ್ತು ಚೆನ್ನಾಗಿ ಮಾಡ್ತಾನೆ ಅಂತ. ಬಟ್ ಅವ್ನ ಟೈಮ್ ತೊಗೊಂಡು ಮಾಡಿದ್ಮೇಲೆ it was a wonderful journey. And before and after ಅಂತ ಏನು ತಗೋತೀವಿ, ಸಿನಿಮಾ ಮುಂಚೆ ಅವ್ರು ನನಗೆ ತಿಳಿದಿದ್ದ ಟೆಕ್ನಿಷಿಯನ್, ಸಿನಿಮಾ ಆದಮೇಲೆ ಅವ್ರು ನನಗೆ ತಿಳಿದಿರೋ ಟೆಕ್ನಿಷಿಯನ್ನಲ್ಲಿ ಆ್ಯಸ್ ಅ ಡೈರೆಕ್ಟರ್, ಅಂದರೆ ಡೈರೆಕ್ಟರ್ ಅಂದರೆ ಈ ಟೀಮ್ನ ಸೇರಿಸ್ಕೊಂಡಿದ್ದೊಬ್ಬ ಪರ್ಸನ್ ಆಗಿ ನನಗೆ ಅತ್ಯಂತ ಪ್ರೈಡ್ ಇರೋದು ಅನಂತ್ ಕೆಲಸದಲ್ಲಿ. ಈ ಟೀಮ್ನಲ್ಲಿ ಸುಮಾರು ಜನ ಹತ್ರ ಕೆಲಸ ಮಾಡಿದ್ದಾರೆ, ಬಟ್ ಅನಂತದ್ದು ಬಿಫೋರ್ ಆ್ಯಂಡ್ ಆಫ್ಟರ್ ನೋಡಿದಾಗ ಅವ್ನು ಯಾವತ್ತೋ ಒಂದಿನ ದೊಡ್ಡ DOP ಆಗಿರ್ತಾನಲ್ಲ, ಅವತ್ತು ನಾನು ಎಲ್ಲರಿಗೂ ಹೇಳ್ತೀನಿ ನಮ್ಮ ಸಿನಿಮಾನಲ್ಲಿ ಅವ್ನು ಫಸ್ಟ್ DOP ಆಗಿ ಕೆಲಸ ಮಾಡಿದ್ದು ಅಂತ.
ನೀವೇನೋ ಹೇಳ್ತಿದ್ರಿ.
ಒಬ್ಬ CA ಆಗಿ ಈ ಪಾತ್ರ ಮಾಡೋಕೆ ಒಪ್ಕೊಳಕ್ಕೆ ಮುಂಚೆ ನನಗೆ ಒಂದು ಯೋಚನೆ ಇತ್ತು, ಅವನೊಬ್ಬ ಅಂತರ್ಮುಖಿ ಇಂಟ್ರೋವರ್ಟ್ ಅಂತ ಈತ ಬಂದು ನನಗೆ ಹೇಳಿದ್ರು. ನಾನು ಮೊದಲೇ ಎಕ್ಸ್ಟ್ರೋವರ್ಟು, ಬಡಬಡ ಅಂತ ಮಾತಾಡ್ತಾ ಇರ್ತೀನಿ, ಇವ್ರನ್ನ ಬೀಟ್ ಮಾಡೋಕ್ಕಾಗಲ್ಲ, ಆದರೂ ಪ್ರಯತ್ನ ಅಂತೂ ಮಾಡ್ತೀನಿ.
ಈಗ ಸದ್ಯಕ್ಕೆ ನಿಮ್ಗೆ ಗೊತ್ತಲ್ಲ ಯಾರು ಎಕ್ಸ್ಟ್ರೋವರ್ಟ್ ಯಾರು ಇಂಟ್ರೋವರ್ಟ್ ಅಂತ.
ಬಟ್ ನಮ್ಮ ಸಾರಾಂಶ ಜಗತ್ತಿನ ಒಂದು ಸಣ್ಣ ತುಣುಕನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ನಂಗೆ ತುಂಬ ಆಸೆ ಆಗಿದೆ. ಬನ್ನಿ.
ಹೇ, ನೀನು ನಾನು ಮ್ಯಾಚಿಂಗ್ ಟುಡೇ.
ಅಲ್ಲ, ಪ್ಲಾನ್ ಏನು ಮಾಡಲಿಲ್ಲ ನಾವು, ಏನೋ ಸಿಂಕ್ ನಡೀತಾ ಇದೆ ಒಳ್ಳೆ.
ಹಿಂಗೆ ಹೇಳ್ತಾ ಇರ್ತಾರೆ ಡೈರೆಕ್ಟರ್ ಯಾವಾಗಲೂ, ನಂಬೇಡಿ ನಂಬೇಡಿ. ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಮೇಲ್ಗಡೆ ನಾನೇ. ಆದರೆ ಈ ಅಕ್ಕಪಕ್ಕದಲ್ಲಿರುವಂಥ ಎರಡು ಪಾತ್ರಗಳ ಬಗ್ಗೆ ನಿಮ್ಗೆ ಗಮನ ಸೆಳೀಬೇಕು ಅಂತ ನಂಗೆ ತುಂಬ ಆಸೆ. ಒಬ್ಬ ಅಂತರ್ಮುಖಿಯ ಜಗತ್ತು ಹೇಗೆ, how does it come alive, ಅವನ ಮಾತುಗಳು ಯಾರ ಜೊತೆ ಆಡ್ತಾನೆ, ಈ ಎರಡು ಸಣ್ಣ ಗೊಂಬೆಗಳು ನಮ್ಮ ಸಿನಿಮಾದಲ್ಲಿ ಒಂದು ಅತಿ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ.
ಯಾ,
ಗುಂಡು ಆ್ಯಂಡ್ ಸೌಂಡು. ಇನ್ನು ಸ್ವಲ್ಪ ಇದ್ರ ಬಗ್ಗೆ ನಮ್ಮ ಡೈರೆಕ್ಟರ್ ಮಾತಾಡ್ತಾರೆ.
ಗುಂಡು ಸೌಂಡು ಅನ್ನೋ ಹೆಸರು ದೀಪಕ್ ಪ್ಲೇ ಮಾಡ್ತಿರೋ ಕ್ಯಾರೆಕ್ಟರ್ದು ಯಂಗ್ ವರ್ಷನ್, ಅನೀಶ್ ಅನ್ನೋ ಚೈಲ್ಡ್ ಆಕ್ಟರ್ ಪ್ಲೇ ಮಾಡಿದ್ದು.
ನಾನು
ಆ ಹುಡುಗ ಇಟ್ಟಿದ್ದ ಹೆಸರು ಇದು. ಬೊಂಬೆ 1 ಬೊಂಬೆ 2 ಅಂತ ಬರ್ದಿದ್ದೆ ನಾನು ಕಥೆನಲ್ಲಿ. ಶೂಟ್ ಮಾಡುವಾಗ ಆ ಹುಡುಗ ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ. ಅಫ್ಕೋರ್ಸ್ ದೀಪಕ್ ಪಳಗಿರುವಂಥ ನಟ, ಬಟ್ ಆ ಹುಡುಗ ನೋಡಪ್ಪ ಇಲ್ಲಿ ಎರಡು ಪಾತ್ರಗಳು ಬರ್ತವೆ, ಈ ಕಡೆ ಒಂದು ಲುಕ್ ಇರುತ್ತೆ, ಈ ಕಡೆ ಒಂದು ಲುಕ್ ಇರುತ್ತೆ, ಇಲ್ಲಿ ನೋಡ್ಕೊಂಡು ನೀನು ಆಕ್ಟ್ ಮಾಡಬೇಕು, ಅದ್ರ ನಂತರ ಇವ್ರ ಜೊತೆ ಶೂಟ್ ಮಾಡಿದ್ಮೇಲೆ ಅವ್ರನ್ನ ಬೊಂಬೆಗಳ ಥರ ಟೇಬಲ್ ಮೇಲೆ ನಿಲ್ಲಿಸ್ತೀವಿ ಅಂತ ಹೇಳಿ ಕೆಲಸ ಮಾಡೋಕೆ ಶುರು ಮಾಡಿದಾಗ ಎಷ್ಟು ಸುಂದರವಾಗಿ ಆ ಹುಡುಗ ಅಳವಡಿಸ್ಕೊಂಡು ಆ ಬೊಂಬೆಗಳ ಜೊತೆ ಮಾತಾಡ್ತಿರೋ ಎಮೋಷನ್ ಕೊಟ್ಟಿದ್ದಾನೆ. ಶೂಟ್ ಎಲ್ಲ ಮುಗಿದು ಕೊನೆ ಲಾಸ್ಟ್ ಶಾಟ್ ಇಡುವಾಗ ಇದಕ್ಕೊಂದು ಹೆಸರಿಡೋ ಹುಡುಗ ನೀನು ಅಂತ ಹೇಳಿದಾಗ ಅವನು ಗುಂಡು ಸೌಂಡು ಅಂತ ಪಟ್ ಅಂತ ಹೇಳ್ದ. ಸೊ ಆ ರೀತಿ ಇದು ಕ್ಯಾಮ್ರಾ ಝೂಮ್ ಇನ್ ಮಾಡಿ ತೋರ್ಸೋಣ. ಇದು ಪಿಕ್ಚರ್ ಕೂಡ ಶೇರ್ ಮಾಡಿರ್ತೀನಿ ಸೋಷಿಯಲ್ ಮೀಡಿಯಾದಲ್ಲಿ.
ರಾಮ್ ಪ್ರಸಾದ್ ಬಾಣಾವರ ಮತ್ತೆ
ರಾಮ್ ಪ್ರಸಾದ್ ಬಾಣಾವರ ಮತ್ತೆ ಸತೀಶ್ ಕುಮಾರ್ ಪ್ಲೇ ಮಾಡಿರುವಂತಹ ಪಾತ್ರಗಳು. ಏನಂದ್ರೆ ನಮ್ಮ ತನಕ ಹತ್ರ ಆಗ್ಬೇಕು. ಅಫ್ಕೋರ್ಸ್ ಒಂದು ಅಂತರ್ಮುಖಿ ಯಾವಾಗ ನೋಡಿರೋ ಒಂದು ಪಬ್ಲಿಕಲ್ಲಿ ಒಂದು ಇಂಪ್ರೆಷನ್ ಇರುತ್ತೆ, ಯಾರ ಜೊತೆ ಮಾತಾಡಲ್ಲ, ಸೈಲೆಂಟ್ ಆಗಿರ್ತಾರೆ, ಎಲ್ಲೋ ಕಳೆದೋಗಿರ್ತಾರೆ. ಅದೆಲ್ಲ ಎಷ್ಟೇ ನಿಜ ಆದ್ರೂ ನಮ್ಮ ಥರ ನಿಮ್ಮ ಥರ ನಾನೊಬ್ಬ ಇಂಟ್ರೋವರ್ಟ್, ಜನಗಳ ಜೊತೆ ಇಂಟ್ರಾಕ್ಟ್ ಮಾಡಿದಾಗ ಎಷ್ಟು ಖುಷಿನೋ ಅಷ್ಟೇ ನನ್ನ ಬ್ಯಾಟ್ರಿ ಡ್ರೈನ್ ಆಗುತ್ತೆ. ನಾನು ಒಬ್ಬನೇ ಇರುವಾಗ ನನ್ನ ಬ್ಯಾಟ್ರಿ ರೀಚಾರ್ಜ್ ಆಗುತ್ತೆ. ಈ ಎಕ್ಸ್ಟ್ರೋವರ್ಟ್ಗಳನ್ನ ಸೇರಿಸ್ಕೊಂಡು ನಾನು ಸಿನಿಮಾ ಕತೆ ಹೇಳಕ್ ಟ್ರೈ ಮಾಡಿದ್ದೀನಿ. ಅದೇ ರೀತಿ ಇವನ್ ಪ್ರಪಂಚ ಎಲ್ಲಿ ಏನೋ ಜೀವಿತವಾಗುತ್ತೆ, ಹೇಗೆ ಅವನೊಂದು ಕಂಫರ್ಟ್ ಬೆಳೆಸ್ಕೊಂಡ ಮೇಲೆ ಅವನೆಲ್ಲರ ಜೊತೆ ತನ್ನ ಎಮೋಷನ್ನ ಹಂಚ್ಕೊಳ್ಳೋಕೆ ರೆಡಿ ಆಗ್ತಾನೆ, ಆ ರೀತಿ ಡಿಸೈನ್ ಮಾಡೋಕ್ಕೆ ಟ್ರೈ ಮಾಡಿರೋದು. But at the same time ನಮ್ಮ ತನಕ ಹತ್ರ ಇರಬೇಕು ಕಥೆ. ಹಾಗೆ ಈ ಯಾರೋ ಒಬ್ರು ಇವಾಗ ಟಾಯ್ ಮಾಡೋರು, ಇವಾಗ ಚನ್ನಪಟ್ಟಣ ಶಿಲ್ಪಿ ಯಾರು ಇರ್ಬೋದು, ಎಲ್ಲೋ ರೈಲ್ವೆ ಸ್ಟೇಷನಲ್ಲಿ ಹೋಗ್ತಾ ಇರ್ತಾರೆ, ಯಾವುದೋ ಒಂದು ಟಿವಿನಲ್ಲಿ ಪಾಸಿಂಗಲ್ಲಿ ಒಂದು ಪ್ರೋಗ್ರಾಮ್ ನೋಡಿರ್ತಾರೆ, ಅದು ಅವ್ರಿಗೆ ನೆನಪಿನಲ್ಲಿ ಉಳ್ಕೊಳ್ಳುತ್ತೆ. ಹೋಗ್ಬಿಟ್ಟು ಒಂದು ಆಟದ ಸಾಮಾನು ಒಂದು ಮಗುಗೆ ಒಂದು ಬೊಂಬೆ ಕ್ರಿಯೇಟ್ ಮಾಡಿದ್ರೆ ಯಾವ ರೀತಿ ಮಾಡಬಹುದು ಅನ್ನೋ ಒಂದು ಆಲೋಚನೆಯಲ್ಲಿ ಈ ಕ್ಯಾರೆಕ್ಟರ್ನ ನಾನು ಡಿಸೈನ್ ಮಾಡಿದ್ದು. ಆ್ಯಂಡ್ ಅದು ಬಹಳ ಸುಂದರವಾಗಿ ಇವರು ನಿರ್ವಹಿಸಿದ್ದಾರೆ. ಜೊತೆಗೆ ಉಳ್ಕೊಳ್ಳುವಂಥ ಕ್ಯಾರೆಕ್ಟರ್ಸ್, ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದವರು ನೋಡಿ ತುಂಬಾ ಎಂಜಾಯ್ ಮಾಡುವಂಥ ಪಾತ್ರಗಳು. ಯಾ,
ಈಗ ಎರಡು ಗೊಂಬೆಗಳು ಉಲ್ಟಾಗಿ ಹಾಕಿದ್ರೆ ಈ ಕಡೆ ಒಂದು ಲೋಗೋ ನೋಡಿದ್ರಲ್ಲ, ಅಮಯುಕ್ತಿ. ನೀವೆಲ್ಲ 100% ಈ ಅಮಯುಕ್ತಿ ಪ್ರೊಡಕ್ಷನ್ಸ್ ಬಗ್ಗೆ, ಅಮಯುಕ್ತಿ ಸ್ಟುಡಿಯೋಸ್ ಬಗ್ಗೆ ಕೇಳ್ಪಟ್ಟಿರ್ತೀರಾ.
ಸಂಸ್ಥೆ ಸ್ಟುಡಿಯೋಸ್
So Amayukti Studios is run by Roopa Rao and ಅವರೇ ನಮ್ಮ distributors of Saramsha.
and distributor
And ಅದ್ರ ಪಕ್ಕ ನಮ್ಮ ಇಬ್ರು ಪ್ರೊಡ್ಯೂಸರ್ಸ್ಗಳು, Clapboard Productions and Vibha Kashyap Productions. So Vibha Kashyap ಅವರು, Vibha Kashyap Productions is Ravi Kashyap ಅಂತ ಲೂಸಿಯಾ ಮತ್ತೆ ಬದ್ಮಾಶ್ ಸಿನಿಮಾ ಕೊಟ್ಟಿರೋರು,
Ravi Kashyap Daiji ಕೊಡ್ತಾ ಇದ್ದಾರೆ ಮುಂದೆ.
ದೈಜಿ ಮುಂದೆ. And clap board productions also ನಮ್ಮನ್ನ ತುಂಬಾನೇ ಸಪೋರ್ಟ್ ಮಾಡಿದೆ. They're also producing something ಅಲ್ವಾ?
Yeah, they are also producing content.
So S, ಇವರು ನಮ್ಮ ಫುಲ್ ಇಬ್ರು ಜನ ಮರ್ತೋದ್ವಿ, ಇಬ್ರು ಮೂರು ಜನ.
ಯಾರು?
Surya's right hand and left hand.
Pratima and Karthik Rao.
Karthik Rao.
ಇವರಿಲ್ಲದೆ ಸೂರ್ಯ ವಶಿಷ್ಠಾಗೆ ಕೆಲಸ ಮಾಡಕ್ ಸಾಧ್ಯನೇ ಇಲ್ಲ. ಯಾಕೆ ಹೇಳ್ತೀನಿ, because ಒಂದ್ ಕಡೆ ಡಿರೆಕ್ಟರ್ ಆದ್ರೆ ಇನ್ನೊಂದ್ ಕಡೆ ಅವ್ರ ಆಕ್ಟರ್ ಕೂಡ.
ಹೌದು,
ಈಗ ಆಕ್ಟರ್ ಆಗಿದ್ದಾಗ ಡಿರೆಕ್ಟರ್ ಯಾರು ಅನ್ನೋ ಪ್ರಶ್ನೆ ಹುಟ್ಟುತ್ತಲ್ಲ. ಸೊ ಆ ಶೂಸ್ನ ಆ ಟೈಮ್ಗೆ ಫಿಲ್ ಮಾಡ್ಕೊಳಕ್ಕೆ he had two amazing people to support him.
amazing amazing people. ಇವ್ರ ಜೊತೆ ಇಲ್ಲದೆ ಕೆಲಸ ಮಾಡೋದು ನನಗೆ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ನನ್ನ ಇಡೀ ತಂಡ ಯಾರ್ಯಾರನ್ನ ಸೇರಿಸ್ಕೊಂಡು ಸಿನಿಮಾ ಮಾಡಿದೀನಿ, ಇವ್ರು ಇಲ್ದಲೇ ಕೆಲಸ ಮಾಡಿ ನನಗೆ ಗೊತ್ತಿಲ್ಲ. ಆ್ಯಂಡ್ ಎಸ್ಪೆಷಲಿ because ಈ ಸಿನಿಮಾನಲ್ಲಿ ನಾನು ನಟಿಸ್ತಾ ಇರೋದ್ರಿಂದ ಈ ತಾಂತ್ರಿಕ ವರ್ಗ ಬಹಳ ಮುಖ್ಯ ಆಗ್ತಾ ಇತ್ತು.
Yeah,
ಕಾರ್ತಿಕ್ ಮತ್ತೆ ಪ್ರತಿಮಾ ಇವರಿಬ್ಬರು ಸಪೋರ್ಟ್ ಇಲ್ದಲೆ ಅವರು ಎಷ್ಟು ಸ್ಕ್ರಿಪ್ಟ್ನ ನನ್ನಷ್ಟೇ ಡೆಪ್ತಲ್ಲಿ ಅರ್ಥ ಮಾಡಿಕೊಂಡು ಒಂದು ಶಾರ್ಟಲ್ಲಿ ಏನು ಎಕ್ಸ್ಪೆಕ್ಟೇಷನ್ ಇರಬೇಕು ಅದು ಅವ್ರ ಸೆನ್ಸಿಬಿಲಿಟಿ ಜೊತೆ ಮ್ಯಾಚ್ ಆಗೋದಲ್ಲದೆ ನಾನು ಕತೆ ಹೇಳಕ್ ಹೊರಟಾಗ ಒಂದು ಶಾರ್ಟಲ್ಲಿ ನಾನೇನು ಎಕ್ಸ್ಪೆಕ್ಟ್ ಮಾಡ್ತೀನಿ, ಅದು ಹೇಗೆ ಬರಬೇಕು ಅನ್ನೋದನ್ನು ಅರ್ಥ ಮಾಡಿಕೊಂಡು ನಾನು ಕ್ಯಾಮ್ರಾ ಮುಂದೆ ಹೋದಾಗ ಅದೆಲ್ಲ ಕವರ್. ಯಾಕಂದ್ರೆ ಇವಾಗ ನಾನು ಶಾರ್ಟ್ ಹೇಳಿ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ನಾನೇ ಆಕ್ಷನ್ ಹೇಳೋ ಒಂಥರ ವಿಚಿತ್ರ ಅನ್ಸುತ್ತೆ, ಯಾಕಂದ್ರೆ ಅವಾಗ ಪಾತ್ರದ ಬಗ್ಗೆ, ಸನ್ನಿವೇಶದ ಬಗ್ಗೆ ಯೋಚನೆ ಹೋಗಿರುತ್ತೆ. ಸೊ ಶಾಟ್ ಶುರು ಆಗೋ 30 ಸೆಕೆಂಡ್ಸ್ವರೆಗೂ ನಾನು ಕ್ಯಾಮ್ರಾ ಹಿಂದೆ ಇದ್ರೆ, ಶಾಟ್ ಶುರು ಆ ಟೈಮ್ನಲ್ಲಿ ನಾನು ಕ್ಯಾಮ್ರಾ ಮುಂದೆ ಇರ್ತೀನಿ. ಆಕ್ಷನ್ ಕಟ್ ಅವ್ರು ಹೇಳ್ತಾರೆ, ನಾನು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಅದು ಶಾರ್ಟಲ್ಲಿ ಬಂತೋ ಇಲ್ವೋ ಅನ್ನೋದು ಅವ್ರಿಗೆ ಅರಿವಿರಬೇಕು. ಪದೇ ನಾನು ಹೋಗಿ ಮಾನಿಟರಲ್ಲಿ ನೋಡಿ, ಪ್ರೊಡಕ್ಷನ್ ಟೈಮ್ನಲ್ಲಿ ಆ ಥರ ಟೈಮ್ನ ಉಪಯೋಗಿಸ್ಕೊಳ್ಳೋದು ಸರಿ ಹೋಗೋದಿಲ್ಲ. ಆ ರೆಸ್ಪಾನ್ಸಿಬಿಲಿಟಿ ಆ ತಂಡ ಹೊತ್ತಿದೆ. ಆ್ಯಂಡ್ ಇವರಿಬ್ರಿಲ್ದಲೇ ನನಗೆ ಕೆಲಸ ಮಾಡೋದು ಗೊತ್ತಿಲ್ಲ. ಇವ್ರು ನಿರ್ದೇಶಕರಾದ್ಮೇಲೆ ಅದೇ ರೀತಿ ಅಷ್ಟೇ ಚಾಣಾಕ್ಷ ಇರುವಂಥ ಅಸೋಸಿಯೇಟ್ಸ್ ಕರ್ಕೊಂಬರೋದು ನನ್ನ ಚಾಲೆಂಜ್ ಅಂತ ನನಗನ್ಸುತ್ತೆ. But thank you guys.
And ನಾವೆಲ್ಲರೂ ಒನ್ ಸೆಟ್ ಆಫ್ ಶೂಟ್ಸ್ಗೆ ಮಂಗಳೂರಿಗೆ ಹೋಗಿದ್ವಿ. ಮಂಗಳೂರಿಗೆ ಹೋಗಿದ್ದಾಗ ಬರೀ ನಾವೇ ಹೋಗಿರಲಿಲ್ಲ, ಜಾನುನು ಬಂದಿದ್ಲು.
Oh yes, Janaki on Saramsha set, ಅದಂತೂ ಸಖತ್ತಾಗಿತ್ತು. ಜಾನಕಿ ಆಗ 8 ತಿಂಗಳು ಜಾನಕಿಗೆ. ಆ್ಯಂಡ್
ಕ್ಲಾರಿಫೈ ಮಾಡಮ್ಮ, ಜಾನಕಿ ಅಂದರೆ ನನ್ನ ಮಗಳು.
ಹಾಂ, ಸಿಕ್ತಲ್ಲ.
ಗೊತ್ತಾಯ್ತಲ್ಲ?
ಇವತ್ತು ನಮ್ಮ ಎಕ್ಸ್ಟ್ರೋವರ್ಟ್ ಇವರೇ. ಹಾಂ, ನಮ್ಮ ಎಲ್ಲ. ಓಕೆ, ಸರಿ, ಫಾರ್ಗೆಟ್ it. Janaki ಬಗ್ಗೆ ನೀವೇ ಹೇಳ್ಬಿಡಿ ಹಾಗೆ.
ಸೊ ಜಾನಕಿ ನಮ್ಮ ಸೆಟ್ಟಿಗೆ ಬಂದಾಗ ಒಂದು ವ್ಯತ್ಯಾಸ ಕಾಣಿಸ್ತು. ಯಾವಾಗಲೂ ಶ್ರುತಿ ಬಂದಾಗ ಶ್ರುತಿನ ನೋಡಬೇಕು, ಶ್ರುತಿ ಏನೋ ಮಾಡ್ತಾಳೆ, ಅದಕ್ಕೆ ರೆಸ್ಪಾಂಡ್ ಮಾಡಬೇಕು, ಅದಕ್ಕೆ ಏನೋ ಒಂದು ಬಿಲ್ಡ್ ಆಗುತ್ತೆ ಸೀನಲ್ಲಿ, ಅದು ಇದು ಅಂತೆಲ್ಲ ನಾವೆಲ್ಲ ಯೋಚನೆ ಮಾಡ್ತಿದ್ವಿ. ಜಾನಕಿ ಬಂದಾಗ ಎಲ್ಲ ಬಿದ್ದೋಯ್ತು. ಯಾಕೆಂದರೆ ಶ್ರುತಿ ಆ್ಯಕ್ಟಿಂಗ್ ಮಾಡೋದ್ರಲ್ಲಿ ಕಳೆದು ಹೋಗಿದ್ರೆ ನಾವೆಲ್ಲ ಜಾನಕಿಲ್ಲ ಕಳೆದೋಗ್ಬಿಡ್ತಾ ಇದ್ವಿ. ನಾವು ಸೆಟ್ನಲ್ಲಿ ಮಗು ಇದೆ, ಅದರಿಂದ ನಮಗೆ ಕಷ್ಟ ಆಗುತ್ತೆ ಅನ್ನೋ ಯೋಚನೆ ಬರದೇ ಇರೋ ಹಾಗೆ ಜಾನಕಿ ಇದ್ಲಪ್ಪ. ಅದೇನು ಅಷ್ಟು ಬುದ್ಧಿ ಎಲ್ಲಿಂದ ಬಂತು ಆ ಪಾಪಗೆ ನಂಗೆ ಗೊತ್ತಿಲ್ಲ.
ಅಪ್ಪಾಜಿ,
ಪಾಪದ್ದು.
I know.
But it was awesome fun. But ಮಂಗಳೂರಿನಲ್ಲಿ ಆಸಿಫ್ ಕ್ಷತ್ರಿಯ ಅನ್ನೋ ಒಬ್ಬ ದೊಡ್ಡ ರಂಗಕರ್ಮಿ, ದೊಡ್ಡ ಸಿನಿ ನಟನ ಜೊತೆ ನನಗೆ ಒಂದು ಪಾತ್ರ ಮಾಡೋಕ್ಕೆ ಅವಕಾಶ ಸಿಕ್ತು. ಅವ್ರನ್ನ ಡೈರೆಕ್ಟ್ ಮಾಡಿದ್ದು ಹೇಗಿತ್ತು?
ಅಯ್ಯೋ, ಆಸಿಫ್ ಸರ್, ಕೆಲವು ಕಡೆ ಹೇಳಿದ್ದೀನಿ, ಮಾಲ್ಗುಡಿ ಡೇಸಲ್ಲಿ ಆ್ಯಕ್ಟ್ ಮಾಡಿರೋ ಆ್ಯಕ್ಟರ್ ಅವರು. ತಮಸ್ಸು, ಆ ದಿನಗಳು, ಎಷ್ಟೊಂದು, ಸೂರ್ಯಕಾಂತಿ, so many films he has acted in. ತಮಸ್ಸುನಲ್ಲಿ ನಂಗೆ ಪರಿಚಯ ಆಗಿದ್ದವರು ನಾನು ಅಸಿಸ್ಟೆಂಟ್ ಆಗಿ ಕೆಲಸ ಮಾಡುವಾಗ. ಅವಾಗಿಂದ ನಮ್ಮ ಫ್ರೆಂಡ್ಶಿಪ್ ಏನಿದೆ ಹಾಗೆ ಉಳ್ಕೊಂಬಂದಿದೆ. ನಾನು ಅವ್ರಿಗಿಂತ ಅಷ್ಟು ಕಿರಿಯದವನು ಅಂತ ನನಗೆ ಯಾವತ್ತೂ he has not let me feel that. ಏನೇ ಮಾಡಿದ್ರು ಸೂರ್ಯ ನಿನ್ನ ಜೊತೆ ಏನೋ ಖುಷಿ ಆಗತ್ತೆ ಕಣೋ ನೀನು ನೋಡಿದ್ರೆ ಅನ್ನೋ ಅದು ಏನಕ್ಕೆ ಬರುತ್ತೆ? Because ಅವರೆಲ್ಲ ಅಷ್ಟು ಒಲವು ತುಂಬಿಕೊಂಡಿದೆ, ರೈಟ್? ಅಂಥ ನಟರನ್ನ ನಾನು ನನ್ನ ಫಸ್ಟ್ ಸಿನಿಮಾನಲ್ಲಿ ಡಿಸರ್ವ್ ಮಾಡ್ತೀನೋ ಇಲ್ವೋ ಅನ್ನೋ ದೊಡ್ಡ ಗೊಂದಲ ಆಯಿತು ನನಗೆ. ಅಟ್ the most ಏನಾಗುತ್ತೆ ಇಲ್ಲ ಅನ್ಬೋದು, ಬಟ್ ಕೇಳದೆ ಇರೋದು ನನಗೆ ಆಮೇಲೆ ಒಂಥರ ಕಾಡೋ ಪ್ರಶ್ನೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಹೋಗೋರಿಗೆ ಕತೆ ಹೇಳಿದೆ. ಸರ್, ಈ ರೀತಿ ಇದೆ, ನನ್ನ ಸರ್ಕಮ್ಸ್ಟಾನ್ಸಸ್ ಹೀಗಿದೆ, ಈ ಥರ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ, I have come prepared for a no, but ನೀವು ಒಂದ್ಸತಿ ಕತೆ ಹೇಳಬೇಕು ಅನ್ನೋದು ನನ್ನ ಇಂಟೆನ್ಷನ್. ಅದು ಹೇಳಿದ್ಮೇಲೆ ಇಲ್ಲ ಮಾಡ್ತೀನಿ, ನೀನು ಮಾಡ್ತಾ ಇದೀಯ ಅಂದರೆ ನಾನು ಮಾಡ್ತೀನಿ ಅನ್ನೋ ಒಂದು ಪ್ರೀತಿಯಿಂದ ಅವ್ರು ಈ ಪಾತ್ರವನ್ನು ವಹಿಸಿದ್ದಾರೆ. ನಾರಾಯಣ್ ಪಂಡಿತ್ ಅನ್ನೋ ಪಾತ್ರ, ತೇಜಸ್ವಿ ಪಂಡಿತ್ ತಂದೆ ಪಾತ್ರವನ್ನ ಅವರು ನಿರ್ವಹಿಸ್ತಾ ಇದ್ದಾರೆ. ಬಹಳ ಸೆನ್ಸಿಟಿವಿಟಿ ಮುಖದಲ್ಲಿ ಅಲ್ದಲೆ ಪರ್ಫಾರ್ಮೆನ್ಸ್ನಲ್ಲಿ ಆ ಪಾತ್ರದ ಎಷ್ಟೋ ಲೇಯರ್ಗಳನ್ನ ಅರ್ಥ ಮಾಡಿಕೊಂಡು ಪರ್ಫಾರ್ಮ್ ಮಾಡುವಂಥ ನಟರು ನನಗೆ ಅವಶ್ಯಕತೆ ಇದ್ದಾಗ ಅವರು ಕೈ ಜೋಡಿಸಿ ಎಷ್ಟು ಸುಂದರವಾಗಿ ನಟಿಸಿದ್ದಾರೆ. ಕೆಲವು ಬಹಳ ಇಂಟೆನ್ಸ್ ಸೀನ್ಗಳಿತ್ತು. ನನಗೆ ಡೈರೆಕ್ಟ್ ಮಾಡೋದಕ್ಕೆ ಅನ್ಕಂಫರ್ಟಬಲ್ ಅನ್ನೋ ಕೆಲವು ಸೀನ್ಗಳು ಕೂಡ ಇತ್ತು. ಆವತ್ತು ಸೆಟ್ಟಿಗೆ ಬಂದಾಗ ನಾನು ಹೇಳ್ತಾ ಇದ್ದೆ, ಸರ್ ನನಗೆ ಅದು ಈ ಒಂದು ಝೋನಲ್ಲಿ ಇದನ್ನು ಡೈರೆಕ್ಟ್ ಮಾಡ್ತಾ ಇದ್ದೀನಿ, ಬಟ್ ಆ ಎನರ್ಜಿ ಎಲ್ಲರಿಗೂ ಹೋಗಿ ಅದೊಂಥರ ಸೀರಿಯಸ್ ಡೇ ಆಗ್ಬಿಡೋದು ನನಗೆ ಇಷ್ಟ ಇಲ್ಲ, ನೀವು ಪ್ಲೀಸ್ ಮೂಡ್ನ ಲೈಟನ್ ಅಪ್ ಮಾಡ್ತಾ ಇರಿ ಅಂತ. ಅದು ವರಿ ಮಾಡಬೇಡ, ನಾನು ನೋಡ್ಕೋತೀನಿ ಅಂತ ಹೇಳ್ಬಿಟ್ಟು ಯಾವುದೇ ಎಷ್ಟೇ ಇಂಟೆನ್ಸ್ ಎಷ್ಟೇ ಸೀರಿಯಸ್ ಇದ್ರು ನನ್ನ ಝೋನಲ್ಲಿ ನನಗೆ ಕೆಲಸ ಮಾಡೋಕೆ ಬಿಟ್ಟು ಫುಲ್ ಸೆಟ್ನ ಲೈವ್ಲಿಯಾಗಿ ಒಂಥರ ತುಂಬ ಖುಷಿ ಖುಷಿಯಾಗಿ ಮೇಂಟೈನ್ ಮಾಡೋದ್ರಲ್ಲಿ ಆಸಿಫ್ ಸರ್ ತುಂಬ ಹೆಲ್ಪ್ ಮಾಡಿದ್ದಾರೆ. So yeah, kudos to all the work that he has done.
ಈಗ ಅಪ್ಪನ ಬಗ್ಗೆ ಮಾತಾಡ್ಬಿಟ್ಟು ಅಮ್ಮನ ಬಗ್ಗೆ ಮಾತಾಡಿದ್ರೆ ಸರಿ ಹೋಗಲ್ಲ, ಹೌದೋ ಇಲ್ವೋ?
ಖಂಡಿತ.
ಅದಕ್ಕೇನೆ ಶ್ರುತಿ ಅವ್ರ ಬಗ್ಗೆನೂ ಒಂದೆರಡು ಮಾತಾಡಬೇಕು.
Shruti Pradeep has
ಶ್ರುತಿ ಪ್ರದೀಪ್ ಇವ್ರು ನಮ್ಮಮ್ಮ ಆಗೋಕ್ಕಾಗುತ್ತೆ ಸಾಧ್ಯ, ನೀವು ನಂಬ್ತೀರ, ಹೋಗ್ಲಿ ಬಿಡಿ. ಹಾಂ, ಮುಂದುವರ್ಸಿ ಸ್ವಾಮಿ.
ಆಕೆಯು ಆ ಪಾತ್ರ ಒಂದು ಅಂತರ್ಮುಖಿ, ಒಬ್ಬ ಅಂತರ್ಮುಖಿ ಕ್ಯಾರೆಕ್ಟರ್ ತಾಯಿ, ಇನ್ನೊಬ್ಳು ಅಂತರ್ಮುಖಿ. ಅದು ಆಕ್ಚುಲಿ ಆ ಪಾತ್ರದ ಸೊಗಡು ನಿಮಗೆ ಸಿನಿಮಾನಲ್ಲೇ ಸಿಗೋದು. ಅದಕ್ಕೆ ತುಂಬಾ ಆಸೆ ಇದ್ರು, ಅವ್ರು ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು, ಅವ್ರ ಬಗ್ಗೆ ನಾವು ಹೆಚ್ಚು ಈ ಟೈಮ್ನಲ್ಲಿ ಬಿಟ್ಕೊಡ್ತಾ ಇಲ್ಲ. ಬಟ್ ಎಷ್ಟು ಚೆನ್ನಾಗಿ ಮನಸ್ಸು ಗೆಲ್ತಾರೆ ಅದು ನೀವು ಸಿನಿಮಾ ನೋಡೇ ತಿಳ್ಕೊಬೇಕು.
ಹೌದು. ಈಗ ಫೈನಲಿ ಸಾರಾಂಶ ನಿಮ್ಮ ಮುಂದೆ ಫೆಬ್ರವರಿ 15ನೇ.
Ravi Bhat finally, Ravi Bhat sir. Again ನಾನು ಸಾಯಿಬಾಬಾ ಸೀರಿಯಲ್
ಆಸ್ ಯೂಶುವಲ್ ಡೈರೆಕ್ಟ್ರು.
ಸಾಯಿಬಾಬಾ ಸೀರಿಯಲ್ ಅನ್ನು ನಟಿಸಿದಾಗ 2010-11 ನನಗೆ ಪರಿಚಯ ಆಗಿದ್ದು ರವಿ ಭಟ್ ಸರ್. ಅವರು ಕೂಡ ಅನದರ್ ತಂದೆ ರೋಲ್, ಅದು ಅದರದೇ ಆದ ಇನ್ನೊಂದು ಸೆನ್ಸಿಟಿವಿಟಿ, ಅದರದೇ ಆದ ಇನ್ನೊಂದು ಚಾಲೆಂಜ್. ಅಗೇನ್ ಈ ಪಾತ್ರನ ಅವ್ರ ಹತ್ರ ತೊಗೊಂಡು ಹೋದಾಗ, ಸರಿ ನೀವು ಮಾಡಬೇಕು, ಇದಕ್ಕೊಂದು ಯುನೀಕ್ ಚಾಲೆಂಜ್ ಇದೆ, ಅದರದೇ ಆದ ಒಂದು ಚಾಲೆಂಜ್ ಇದೆ, ನಾನು ನಿಮ್ಮನ್ನೇ ಇದನ್ನು ಟ್ರಸ್ಟ್ ಮಾಡೋಕ್ಕಾಗೋದು ಇದ್ರ ಜೊತೆ, ದಯವಿಟ್ಟು ಬಂದು ಮಾಡ್ಕೊಡಿ ಅಂತ ಹೇಳಿದಾಗ ಬರೀ ನಮ್ಮ ಸ್ನೇಹಕ್ಕೋಸ್ಕರ ಅವರು ಇಲ್ಲ ನಾನು ಮಾಡ್ತೀನಿ, why not ಅಂತ ಹೇಳ್ಬಿಟ್ಟು ಬಂದು so beautifully has perform that role. And majority of his scenes ಒಂದು ನಿಮ್ಮ ಜೊತೆ ಇದೆ, ಇನ್ನೊಂದು ಚೈಲ್ಡ್ ಆಕ್ಟರ್ ಜೊತೆ ಇದೆ. ಆ ಚೈಲ್ಡ್ ಆಕ್ಟರ್ ಜೊತೆ ಆ್ಯಕ್ಟ್ ಮಾಡೋದೇ ಒಂದು ಹ್ಯೂಜ್ ಚಾಲೆಂಜ್, ಅದು ಎಲ್ಲರಿಗೂ ಬರುವಂಥ ಸ್ಕಿಲ್ ಅಲ್ಲ ಅದು. ಮಗುವಿಂದಲೂ ಒಂದು ಪರ್ಫಾರ್ಮೆನ್ಸ್ ಎಲಿಸಿಟ್ ಮಾಡಿ ತಮ್ಮ ಕ್ಯಾರೆಕ್ಟರ್ ಸಫರ್ ಆಗದೆ ಪರ್ಫಾರ್ಮ್ ಮಾಡೋದು it's a technical challenge. ಅದನ್ನ ಬಹಳ ಸುಂದರವಾಗಿ ಆಸಿಫ್ ಸರ್, ರವಿ ಭಟ್ ಸರ್ ಇಬ್ಬರೂ ನಿರ್ವಹಿಸಿದ್ದಾರೆ. So very very grateful to have such senior actors backing us while we ಏನೋ ಇದೊಂದು ಸಾಹಸ.
ಈ ಸೀನಿಯರ್ ಆಕ್ಟರ್ಸ್ ಜೊತೆ ನಾವು ಎಲ್ಲ ಆ್ಯಕ್ಟ್ ಮಾಡಿದ್ವಿ, ನ್ಯಾಷನಲ್ ಅವಾರ್ಡ್ ವಿನ್ನರ್ ಬೇರೆ ಪಕ್ಕದಲ್ಲಿ ನಿಂತ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಒಂದು not so level headed question, hero pen ಅಂದ ತಕ್ಷಣ ನಿಮ್ಮ ಮನಸ್ಸಿಗೆ ಏನು ಅನ್ಸುತ್ತೆ? ಬೇಗ ಮೊದಲನೇ ದಿನ ಅನಿಸ್ತು ಹೀರೋ ಪೆನ್ ನಿಬ್ ನಿಮಗೆ?
ನಿಬ್, ಇಂಕ್.
ಚೈಲ್ಡ್ಹುಡ್,
ಚೈಲ್ಡ್ಹುಡ್, ಸಂಬಂಧಗಳು, ನಾವೆಲ್ಲರೂ ಕಥೆಗಾರರು ಅಂತ ನಮ್ಮ ಡೈರೆಕ್ಟರ್ ಯಾವಾಗಲೂ ಹೇಳ್ತಾ ಇರ್ತಾರೆ.
ಸಂಬಂಧಗಳು.
ಹೇಳಿ ಮುಂದಕ್ಕೆ.
ಅದು ಒಂದು ಮಗು ಊಟ ಮಾಡಿಸೋದ್ರಿಂದ ಹಿಡಿದು ಶ್ರುತಿ ಗೊತ್ತಿರತ್ತೆ, ಇದು ಒಂದು ಆಫೀಸಲ್ಲಿ ರಜಾ ಕೇಳೋವರೆಗೂ ಅದು ನಿಮಗೆಲ್ಲ ಗೊತ್ತಿರತ್ತೆ. ಎಲ್ಲವಾಗ್ಲೂ ನಾವು ದಿನದಿಂದ ಬೆಳಗ್ಗೆಯಿಂದ ರಾತ್ರಿವರೆಗೂ ಒಂದಲ್ಲ ಒಂದು ರೀತಿಯಲ್ಲಿ ಕತೆ ಹೇಳ್ತಾನೆ ಇರ್ತೀವಿ. ಆ ಕಾರಣಕ್ಕೋಸ್ಕರ ಕತೆಗಾರನ ಕಥೆ ನಿಮ್ಮ ಮುಂದೆ ತರ್ತಾ ಇರೋದು. ಇದು ಯಾವುದೇ ಒಂದು ಆರ್ಟ್ ಫಾರ್ಮ್ ನಾನು ಚೂಸ್ ಮಾಡ್ಬೋದಿತ್ತು, ಬಟ್ ಸ್ಟೋರಿ ಟೆಲ್ಲಿಂಗ್ ಆ್ಯಂಡ್ ಅದು ಕೂಡ ಯಾವನೋ ಒಬ್ಬ ಎಲ್ಲೋ ಒಂದು ಮೂಲೆಯಲ್ಲಿ ಕೂತಿದ್ದಾನೆ, ಒಂದು ಮನೆ ಹಿಂಗಿತ್ತು, ಎಲ್ಲೋ ಕಾಡು ನಡುವೆ ಇತ್ತು, ಅಥವಾ ಒಂದು ಬೀಚಲ್ಲೆಲ್ಲೋ ಒಂದು ಮನೆ ಇತ್ತು, ಆ ಥರ ಒಂದು ಎಕ್ಸ್ಟ್ರೀಮ್ ಕ್ಯಾರೆಕ್ಟರ್ ಕ್ರಿಯೇಟ್ ಮಾಡ್ದಲ್ಲಿ ಒಬ್ಬ CA, ನಮ್ಮೆಲ್ಲರ ಸುತ್ತಮುತ್ತ ಇರುವಂಥ ಒಂದು ನಾರ್ಮಲ್ ಮನುಷ್ಯ, ಅವನ ಜೀವನದಲ್ಲಿ ಒಂದು ಕಥೆ ಅಂತ ತರೋ ಕಾರಣ ಯಾಕಂದರೆ ನಾವೆಲ್ಲ ಸ್ಟೋರಿ ಟೆಲ್ಲರ್ಸ್. ಆ್ಯಂಡ್ ಆ ಒಂದು ನಮ್ಮ ಚೈಲ್ಡ್ಹುಡ್ಡಿಗೆ ಕರ್ಕೊಂಡು ಹೋಗೋಕೆ, ನಮ್ಮ ಮೆಮರೀಸ್, ನಮ್ಮ ಜೀವನದ ಮೊದಲ ಕನಸುಗಳು ನಾವು ಬರೆದಿದ್ದು ಒಂದು ಹೀರೋ ಪೆನ್ನಲ್ಲಿ. ಆ ಕಾರಣಕ್ಕೋಸ್ಕರ this is a very deliberate choice. Hero pen ಮೂಲಕ ಅವನ ಕಥಾ ಪ್ರಪಂಚವನ್ನು ತೆರೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ನಾವು ಸಿನಿಮಾದಲ್ಲಿ.
CA ಆಗಿ ನಾನು ಸಿನಿಮಾದಲ್ಲಿದ್ದೀನಿ ಅಂತ ಹೇಳಿದೆ, ಬಟ್ CA ಆದರೆ ಏನು ಮಜಾ ಬರುತ್ತೆ ಅಂತ ಅಂದ್ಕೊಳ್ಳೋಕೆ ಮುಂಚೆ ಇನ್ನೊಂದು ವಿಷಯನ ನಿಮ್ಮ ಮುಂದೆ ಇವಾಗ ಹೇಳಲೇಬೇಕು. CA ಆಗಿ ನನಗೆ CA ಕೆಲಸ ಮಾಡೋದಕ್ಕೆ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡೋಕ್ಕೆ ಬಂದಿರುತ್ತೆ. ಆದರೆ ಇನ್ನೊಂದು ಹಂಬಲ, ಇನ್ನೊಂದು ಕನಸು ನನ್ನಲ್ಲಿರುತ್ತೆ. ಆ ಕನಸು ಬರವಣಿಗೆ ಮಾಡಬೇಕು ಅಂತ. ಬರವಣಿಗೆ ಮಾಡೋದು ಎಲ್ಲ ಸರಿ ಸಾಮಾನ್ಯ ಅಂತ ಅನ್ಸ್ಬೋದು. ಆದರೆ ನಾವು ಯಾವ ಪಾತ್ರಗಳ ಬಗ್ಗೆ ಬರಿತಾ ಇರ್ತೀವಿ, ಆ ಪಾತ್ರಗಳು ನಮ್ಮ ಮಾತುಗಳನ್ನ ಅಲ್ಲದೇನೆ ಪ್ರಶ್ನೆಗಳನ್ನು ನಮ್ಮನ್ನೇ ಕೇಳಿದಾಗ ಏನಾಗುತ್ತೆ? ಇದು ಸಾರಾಂಶದಲ್ಲಿದೆ.
ಮುಖಾಮುಖಿ ಆಗ್ಬಿಟ್ರೆ ಹೇಗೆ? ನಾವೇ ಬರಿತಾ ಇರೋ ಒಂದು ಪಾತ್ರ ಯಾವತ್ತೋ ಒಂದಿನ ನಮ್ಮ ಎದುರು ಬಂದು ನಿಂತ್ಕೊಂಡು ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದ್ರೆ, ಇಲ್ಲ ನಾವು ಬರಿತಾ ಇದೀವ, ಇಲ್ಲ ಅದು ನಮ್ಮನ್ನ
ಬರಿಸ್ತಾ ಇದ್ದ.
ನಮ್ಮ ಮೂಲಕ ತಮ್ಮ ಕತೆ ಹೇಳ್ಕೊತಾ ಇದೆಯಾ ಅಂತ ಹೋದಾಗ ಒಂದು ಬಹಳ ಇಂಟ್ರೆಸ್ಟಿಂಗ್ ಸನ್ನಿವೇಶ ಕ್ರಿಯೇಟ್ ಆಗುತ್ತೆ. ಸೊ ಅದನ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ನಾವಿಲ್ಲಿ ಟ್ರೈ ಮಾಡಿದ್ದೀವಿ.
ಸೊ ಮಾಯಾ, ಅಭಯ್, ಗುಂಡು sound, Tejaswi.
Tejas, Narayan, Raksha.
Raksha.
So
Raksha is another very important. Did we talk about her? Raksha ಬಗ್ಗೆ ಮಾತಾಡಿಲ್ಲ.
no, we didn't.
ಏನಂತ ಹೇಳೋದು?
ನೀವೇ ಹೇಳಿ ರಕ್ಷಾ ಬಗ್ಗೆ.
ನಾನು ಹೇಳಬೇಕು,
ನಿಮ್ ಲವ್
ನನ್ನ ರಕ್ಷಾ ಬಗ್ಗೆ ನಾನೇ ಹೇಳಬೇಕು ಅಂತ ಅಲ್ಲ, ಸಿನಿಮಾದಲ್ಲಿ ಆ ಥರ ಆ್ಯಂಗಲ್ ಏನೂ ಇಲ್ಲ.
ಏ ಇದೆ, ಇವನ್ ಲವ್ ಇದೆ,
ಆದರೆ ಸಿನಿಮಾ ನೋಡಿದ್ರೆ ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ ನಾನು ಸರಿನಾ ಇವ್ ಸರಿನಾ. ನಿಮ್ಮ ಸಿನಿಮಾ ನೋಡ್ಬಿಟ್ಟು ಹೇಳಿಪ್ಪ, ಅಲ್ವಾ?
ಲವ್ ಇದೆ,
ಅಲ್ವಾ?
ಹಾ, ಆಯ್ತು, ಡಿಸೈಡ್ ಮಾಡಿ.
ಬಟ್ ಎನಿವೇ, ಸೊ ನಾವೆಲ್ಲರೂ ಇವಾಗ ಕರ್ನಾಟಕದಲ್ಲಿದ್ದೀವಿ.
ಲವ್ ಇದೆ,
ಲವ್ ಇದೆ, ಲವ್ ಇರ್ಬೋದು, ಗೊತ್ತಿಲ್ಲ. ಬಟ್ ಕರ್ನಾಟಕದಲ್ಲಿ ಇದ್ದಾಗ ಭಾಷೆ ಅಷ್ಟೊಂದು ಚೆನ್ನಾಗಿ ಬರದೇ ಹೋದರೂ ಈ ನಾಡು ನಮ್ಮದು, ಈ ನಮ್ಮತನ ಏನಿದೆ ಇದು ನಮ್ಮದು, ನಮ್ಮ ಸ್ವಂತದ್ದು ಅಂತ ಜೀವನ ಮಾಡ್ತಾ ಇರೋರು ನಮ್ಮ ಸುತ್ತಮುತ್ತ ಸುಮಾರು ಜನ ಇದ್ದಾರೆ.
ಇವರೇ ನಮ್ಮ ಜನ, ಇದೇ ನನ್ನ ಕಲ್ಚರ್, ಇದೇ ನನ್ನ ಲಿಟ್ರೇಚರ್, ಎಲ್ಲ ರೀತಿನಲ್ಲೂ ಇದು ನನ್ನದು, ಭಾಷೆ ಮಾತ್ರ ನನಗೆ ಅಷ್ಟು ಸರಿಗೆ ಇನ್ನೂ ಬರಲ್ಲ ಅನ್ನೋ ಗೊಂದಲ ಸುಮಾರು ಜನಕ್ಕೆ ಇಲ್ಲಿ ನಮ್ಮ ಸುತ್ತಮುತ್ತ ಕಾಡುತ್ತೆ.
ಯಾ
Yes, please continue.
ಅವರನ್ನ ಏಕಾಏಕಿ ದೂರ ತಳ್ಳದೇನೆ ಅವ್ರ ಮನಸ್ಸಿನಲ್ಲಿ ಏನು ನಡೀತಿರ್ಬೋದು ಅನ್ನೋ ಪರಿಕಲ್ಪನೆ ಸಾರಾಂಶದಲ್ಲಿದೆ. ಸೊ ಹೀಗಾಗಿ ಭಾಷೆ ಬರೆದಿರೋರು ಬಂದು ನೋಡ್ಬೋದು ನನ್ನ ಸಿನಿಮಾ ಅಂತ ನಾನು ಈಗ ಹೇಳ್ತಾ ಇದ್ದೀನಿ.
ಆಕ್ಚುಲಿ ನೋಡೋದು ತುಂಬಾ ಇಂಪಾರ್ಟೆಂಟ್ ಕೂಡ ಆಗತ್ತೆ. ಸೊ ಯಾ, ಎಲ್ಲರೂ ಯಾರೇ ಯಾರೇ ಜೀವನದಲ್ಲಿ ಒಂದಾದರೂ ಕಥೆ ಹೇಳಿದರೆ ಯಾರಿಗಾದ್ರೂ ಯಾರನ್ನಾದ್ರೂ ಮನಸ್ಸಿಗೆ ನಾವು ಹತ್ರವಾಗಿಟ್ಕೊಂಡು ಇವರು ನಮ್ಮ ಪ್ರೀತಿ ಪಾತ್ರರು, whether it is boyfriend, girlfriend, father, mother, boss, friend, ಯಾರನ್ನಾದ್ರೂ ನೀವು ಯಾವ ಥರ ಮನಸ್ಸಿಗೆ ಹತ್ರ ಇಟ್ಕೊಂಡು ಅವ್ರು ಯಾವ ಥರ ನಮಗೆ ಸ್ವಲ್ಪ ದೂರ ಆದಾಗ ಆ ಎಮೋಷನ್ಸ್ ಇನ್ನೂ ಸ್ಟ್ರಾಂಗ್ ಆಗಿ ಬೆಳ್ಕೋತಾ ಹೋಗುತ್ತಲ್ಲ, ಆ ಥರ ಎಮೋಷನ್ಸ್ಗೆ ತಳ್ಳೋದಲ್ಲ, ಕೈ ಹಿಡ್ದು ಕರ್ಕೊಂಡು ಹೋಗುವಂಥ ಸಿನಿಮಾ ಸಾರಾಂಶ.
ಹೌದು.
ಸಿನಿಮಾ ಮುಗ್ದಾಗ ನಿಮಗೆ ಅವ್ರಿಗೆ ಒಂದ್ಸತಿ ಫೋನ್ ಮಾಡಿ ಮಾತಾಡಬೇಕು ಅಥವಾ ಅವ್ರ ನೆನಪಿನಲ್ಲಿ ಒಂದು ಸ್ವಲ್ಪ ಟೈಮ್ ಕಳಿಬೇಕು ಅನ್ನೋ ಒಂದು ಎಮೋಷನಲ್ ಸ್ಪೇಸ್ನಲ್ಲಿ ಬಿಡುವಂಥ ಸಿನಿಮಾ. ಇದರಲ್ಲಿ ಒಂದು ಇಂಟರ್ವಲ್ ಪಾಯಿಂಟ್ ಹತ್ರ ಒಂದು ಸೀನ್ ಇದೆ ಸಿನಿಮಾದಲ್ಲಿ, ಬಹಳ ಇಂಟೆನ್ಸ್ ಆಗಿ ನಮ್ಮಿಬ್ರು ಪಾತ್ರಗಳ ನಡುವೆ ನಡೆಯುವಂಥ ಒಂದು ಕಾನ್ಫ್ಲಿಕ್ಟ್, ಕಾನ್ವರ್ಸೇಷನ್.
ನಿನಗೆ ಗೊತ್ತಿಲ್ಲ.
ನನಗೆ ಗೊತ್ತು, ನನಗೆ ಗೊತ್ತು.
ಅಲ್ಲಿ ನೀವೆಲ್ಲ ಆ ಸೀನನ್ನ, ಶ್ರುತಿ ಪರ್ಫಾರ್ಮೆನ್ಸ್ನ ಪರದೆ ಮೇಲೆ ಒಂದು ಡಿಸ್ಟೆನ್ಸಲ್ಲಿ ನೋಡ್ತೀರಾ, ನಾನು 1.5 ಅಡಿ ಡಿಸ್ಟೆನ್ಸಲ್ಲಿ ನೋಡಿದ್ದೀನಿ. ಸ್ನೇಹಿತೆ ಅನ್ನೋ ಒಂದು ಲಿಬರ್ಟಿ ತಗೊಂಡು ಕಥೆನ ಆಫರ್ ಮಾಡಿದಾಗ ಒಂದು ನಿಮಿಷದೊಳಗೆ ಎಸ್ ಅಂತ ಹೇಳಿದ್ದು ಶ್ರುತಿ ಈ ಕಥೆಗೆ. ಸ್ನೇಹಿತರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ ಅನ್ನೋ ಫೀಲಿಂಗಲ್ಲೇ ಶೂಟ್ ಮಾಡ್ಕೋತಾ ಹೋದೆ. ಬಟ್ ಆ ಸೀನ್ ಶೂಟ್ ಮಾಡಿದ ದಿನ ಆ ಪರ್ಫಾರ್ಮೆನ್ಸ್ ನನಗೆ ಹೆಂಗೆ ಹೊಡಿತು ಅಂತಂದರೆ, ನ್ಯಾಷನಲ್ ಅವಾರ್ಡ್ ವಿನ್ನರ್ ಜೊತೆ ಕೆಲಸ ಮಾಡ್ತಾ ಇದ್ದೀನಿ ಅಂತ ನನಗೆ ಕಾಡೋದಕ್ಕೆ ಶುರು. This is serious what I am doing. ಆ ಟೈಮ್ನಲ್ಲಿ ನನಗೆ ಬಂದಿದ್ದ ಯೋಚನೆ, ಎಂಥ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಆ್ಯಕ್ಟ್ ಮಾಡಿರುವಂಥ shruthi hariharan,
ಆದ್ರೆ ಆ ಸೀನಲ್ಲಿ ನನ್ನ ತಿನ್ಬಿಟ್ಟಿದ್ದಾರೆ ಸೂರ್ಯ ವಶಿಷ್ಠ.
ಅದು ಜನಗಳು ಹೇಳ್ತಾರೆ.
ಅಷ್ಟು ಸಖತ್ತಾಗಿ ಪರ್ಫಾರ್ಮೆನ್ಸ್. It's almost like, ಓ ನೀನ್ ಇಷ್ಟು ಮಾಡ್ತೀಯಾ, ನಾನು ಇದಕ್ಕಿಂತ ಜಾಸ್ತಿ ಮಾಡಿ ತೋರಿಸ್ತೀನಿ ಅನ್ನೋ ಒಂದು ಸವಾಲಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ. You done a very good job Surya there.
But thank you. But yeah, ಅವತ್ತಿಂದ ನನಗೆ ಕೇಳಬೇಕಾಗಿದ್ದದ್ದು ಪ್ರಶ್ನೆ, ಅಷ್ಟು ದೊಡ್ಡ ದೊಡ್ಡ ಹೀರೋಗಳ ಜೊತೆ ಅಂಥ ಪರ್ಫಾರ್ಮೆನ್ಸ್ ಕೊಟ್ಟಿರೋ shruthi hariharan ಸೂರ್ಯ ವಸಿಷ್ಠ ಫಿಲ್ಮ್ ಏನಕ್ಕೆ ಒಪ್ಕೊಂಡ್ರು, ಎಕ್ಸ್ಪೀರಿಯನ್ಸ್ ಹೇಗಿತ್ತು? I am always curious to know.
ಯಾಕೋ ಸೊ ದೊಡ್ಡ ದೊಡ್ಡ ಹೀರೋಗಳ ಜೊತೆ ಮಾಡಿರೋ ಸಿನಿಮಾಗಳಲ್ಲಿ ಅದ್ಭುತ ಪರ್ಫಾರ್ಮೆನ್ಸ್ ಅಂತೂ ನಾನು ಕೊಟ್ಟಿಲ್ಲ.
ಯಾರು ನಂಬೋ
<laughs> because obviously ನಮ್ಮ ಹೀರೋಗಳನ್ನ ಬಿಟ್ಟು ನಾವು ಬೇರೆ ಯಾರನ್ನು ನೋಡಲ್ಲ ಅಲ್ಲ ಆಬ್ವಿಯಸ್ಲಿ. ಎನಿವೇ, ಕಮಿಂಗ್ ಬ್ಯಾಕ್, ನಿಮ್ಮ ಜೊತೆ ಕೆಲಸ ಮಾಡೋದು is always been a pleasure.
Fine, the truth comes out.
ಸತ್ಯ ಬರತ್ತೆ ಅದಕ್ಕೆ ಏನಂತ ಹೇಳಿ, slip of tongue,
ನಿಜ ಬಂತು.
Freudian slip.
Freudian slip. Yeah,
ಇಲ್ಲ, ಸಾರಿ, ಇಲ್ಲ, ನಿಮ್ಮ ಜೊತೆ ಕೆಲಸ ಮಾಡೋದು is always been a pleasure Surya, and I will continue working my ಎಲ್ಲ ಕೆಲಸ. ನಾನು ಯಾವುದೇ ಸಿನಿಮಾ ಇನ್ನು ಮುಂದೆ ಹೋಪ್ಫುಲಿ ಮಾಡ್ತೀನೋ ಮೈ ಗಾಡ್ ಮಾಡ್ತೀನಿ. ಓಕೆ, ಒಂದು ನಿಮಿಷ,
One more take please, one more take please.
ಇದು ಕಟ್ ಮಾಡ್ತೀರಲ್ಲ ನೀವು ಆಗಾಗ?
ಓ, ಕಟ್ ಮಾಡ್ಕೋತಾರ.
ಓಕೆ, it's ಮುಂದೆ ನಾನು ಯಾವುದೇ ಸಿನಿಮಾ ಮಾಡಿದ್ರು 100% ನೀನು you will be a part of it.
ಮುಂದೆ ಯಾವುದೇ ಸಿನಿಮಾ ಮಾಡಿದ್ರು
And
ಅದು ಎಸ್, ನಾನು ಅಲ್ಲಿ ಪಕ್ಕದಲ್ಲಿ ನಿಂತ್ಕೊಳ್ಳೋದು that is expected.
exactly, ಪಕ್ಕದಲ್ಲಿ ನಿಂತ್ಕೋತೀಯಾ ಇಲ್ಲ ಕ್ಯಾಮ್ರಾ ಮುಂದೆ ನಿಂತ್ಕೋತೀಯಾ ಹಿಂದೆ ನಿಂತ್ಕೋತೀಯಾ ನಂಗೆ ಪ್ರಾಬ್ಲಮ್ ಇಲ್ಲ. ಬಟ್ ನೀನು ಇಲ್ಲದೆ ನಾನಂತೂ ಸಿನಿಮಾ ಮಾಡಲ್ಲ.
ಈ shruthi hariharan ಯಾವ ಥರ ನಾನು ಕಾಸ್ಟ್ ಮಾಡಿದ್ರೆ ನನಗೆ ವ್ಯಾಲಿಡೇಷನ್ ಸಿಕ್ಕಂಗೆ, ಇವ್ರ ಜೊತೆ ಒಂದು ಸಿನಿಮಾ ಆ್ಯಕ್ಟ್ ಮಾಡಿದ್ಮೇಲೆ ಅದು ನನಗೆ
ಆಲ್ರೆಡಿ ಒಂದು ಆಫರ್ ಮಾಡಾಯ್ತು ನಾನು, ಬಟ್ ಅನ್ಫಾರ್ಚುನೇಟ್ಲಿ ಕ್ಯಾರೆಕ್ಟರ್ ಇನ್ನೂ ಇಲ್ಲ.
ಕೆಲವರಿಗೆ ಈ ಸಿನಿಮಾ ತೋರಿಸಿದಾಗ ನಾನು 3-4 ದಿವಸ ನಂತರ ಫೋನ್ ಮಾಡ್ಬಿಟ್ಟು ನನಗೆ ಹೇಳ್ತಾರೆ, ಯಾಕೋ ಬಿಟ್ಟು ಹೋಗ್ತಾ ಇಲ್ಲ, ಏನೋ ಒಂದು ಕಾಡ್ತಾ ಇದೆ, ಏನೋ ಒಂದು ನಗು ಬರುತ್ತೆ, ಏನೋ ಒಂದು ಅಳು ಬರುತ್ತೆ. ಅದು ಆ ರಿಯಾಕ್ಷನ್ಸ್ ನನಗೆ ಸಿಕ್ಕಾಗ ನನಗೆ ಬಂದಿರೋ ಒಂದು ಧೈರ್ಯ, ಇನ್ನೊಂದು ಆ ಖುಷಿ ನಿಮ್ಮ ಜೊತೆ ಎಲ್ಲ ಹಂಚ್ಕೋಬೇಕು ಅನ್ನೋ ಹಂಬಲ. ಸೊ ನೀವು ಬನ್ನಿ.
ಫೆಬ್ರವರಿ 15ನೇ ತಾರೀಕು
ಫೆಬ್ರವರಿ 15ನೇ ತಾರೀಕು.
ಫೆಬ್ರವರಿ 15, 2024, ಇನ್ನೇನು ಬಂದೇ ಬಿಡ್ತು.
ಹೌದು.
ನಿಮ್ಮೆಲ್ಲರನ್ನು ಭೇಟಿ ಮಾಡೋಕ್ಕೆ ನಾವು ಚಿತ್ರಮಂದಿರಗಳಿಗೆ ಬರ್ತಾ ಇದ್ದೀವಿ. ಬುಕ್ ಮೈ ಶೋಗೆ ಹೋಗಿ ಇಂಟ್ರೆಸ್ಟೆಡ್ ಅನ್ನೋ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೇನೆ ನಮ್ಮ ಜೊತೆ ಬಂದು ಸ್ವಲ್ಪ ನಕ್ಕು, ಸ್ವಲ್ಪ ನಲ್ದು, ಸ್ವಲ್ಪ ಅತ್ತು, ಪ್ರಾಯಶಃ ನಿಮ್ಮ ಪ್ರೀತಿ ಪಾತ್ರರನ್ನು ನಿಮ್ಮ ಹೃದಯದಲ್ಲಿ ಆಪ್ತವಾಗಿ ಇನ್ನೂ ಸ್ವಲ್ಪ ಇಟ್ಟುಕೊಂಡು ಹುದುಗಿಕೊಂಡು ಮತ್ತೆ ನಿಮ್ಮ ಮನೆ ಕಡೆಗೆ ಹೋಗೋದಕ್ಕೆ ಬನ್ನಿ. ನಾವೆಲ್ಲರೂ ಕಾಯ್ತಾ ಇರ್ತೀವಿ.
ಆ್ಯಂಡ್ ಮರಿಬೇಡಿ, ಇಡೀ ಫ್ಯಾಮಿಲಿ ಜೊತೆ ಬನ್ನಿ, because ಈ ಒಂದು ಸಿನಿಮಾನ 100% ಮಕ್ಕಳ ಜೊತೆ, ನಿಮ್ಮ ತಾಯಿ ತಂದೆ ಜೊತೆನೂ ನೋಡುವಂಥ ಚಿತ್ರ ಇದು. ಸೊ ಬನ್ನಿ, see you in the theatres.
That is one thing.
ತಂದೆ ತಾಯಿಗಳನ್ನ ಕರ್ಕೊಂಡು ಬನ್ನಿ. ಬಟ್ ತಂದೆ ತಾಯಿ ಅಂದ್ರು ಯಾರಿದ್ದೀರಾ, ಮಕ್ಕಳು ಕರ್ಕೊಂಡು ಹೋಗ್ತಾರೆ ಅಂತ ಕಾಯಬೇಡಿ. ನೀವು ನಿಮ್ಮ ಪಾಡಿಗೆ ನೀವು ಬಂದು ತುಂಬ ಎಂಜಾಯ್ ಮಾಡ್ತೀರಾ ಅನ್ನೋ ನಂಬಿಕೆ ನನ್ನದು. So don't wait for anybody, just come to the theatres. ನಮ್ಮ ನಿಮ್ಮ ಭೇಟಿ 15 February 2024. Saramsha ಚಿತ್ರತಂಡದ ಜೊತೆ ನೀವೆಲ್ಲ ನೋಡ್ತೀರಾ, ಎಂಜಾಯ್ ಮಾಡ್ತೀರಾ ಅನ್ನೋ ನನ್ನ ಆಸೆ.
Thank you.